ನಿಗಮ ಟಿವಿಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇವತ್ತು ನಾಲ್ಕು ಸಾರಿಗೆ ನಿಗಮಗಳ ಎಲ್ಲ ನೌಕರರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋಕ್ಕೆ ಬಂದಿದ್ದೇನೆ. ಈಗ ಸಾರಿಗೆ ಸಂಸ್ಥೆಯಲ್ಲಿ ಒಂದು ಮಹತ್ವದ ಕ್ಷಣ ಇದು. ಈ ಸಂದರ್ಭದಲ್ಲಿ ನಿಮ್ಮ ವರ್ತನೆಯನ್ನು ಹೇಗೆ ಜವಾಬ್ದಾರಿಯುತವಾಗಿರಬೇಕು ಅನ್ನೋದರ ಸಂದರ್ಭ ಸಂಬಂಧದಲ್ಲಿ ಇವತ್ತು ಈ ಮನವಿ ಮಾಡ್ತಿದ್ದೇನೆ. ಕಳೆದ ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ಸಾರಿಗೆ ಮಂತ್ರಿಗಳು ಮತ್ತು ಆಡಳಿತ ವರ್ಗ ಎಲ್ಲವನ್ನು ಸೇರಿ ಒಂದು ಮೀಟಿಂಗ್, ಹೈ ಲೆವೆಲ್ ಮೀಟಿಂಗ್ ಮಾಡಿದ್ರು. ಅಲ್ಲಿ ನಮ್ಮನ್ನು ಕರೆದಿದ್ರು. ನಮ್ಮನ್ನು ಕರೆದಾಗ ಅಲ್ಲಿ ನಡೆದ ವಿಚಾರ, ಆಮೇಲೆ ಇನ್ನೊಂದು ಗುಂಪಿನ ಜೊತೆ ಆಮೇಲೆ ನಡೆದ ವಿಚಾರಕ್ಕೆ ಗಂಟಾಕಿ ಇವತ್ತು ಹುಬ್ಬಳ್ಳಿನಲ್ಲಿ ರಾಮಲಿಂಗಾರೆಡ್ಡಿಯವರು ಹೇಳಿದ ಮಾತನ್ನು ತಿರುಚಿ ಅದರ ವಿರುದ್ಧ ಆ, ಆ, ಸಾರಿಗೆ ಮಂತ್ರಿಗಳನ್ನ ಅಸಹಾಯಕರು ಅಂತ ಹೇಳಿ, ಆಮೇಲೆ ಎಂ ಡಿ ಅವರು ನಾವು ವೇತನ ಅಲ್ಲ ಸ- ಆ, ಇದು ಚಾರ್ಜ್, ಬಸ್ ಚಾರ್ಜ್ ಜಾಸ್ತಿ ಮಾಡೋ ತನಕ ವೇತನ ಹೆಚ್ಚಳ ಮಾಡಲಿಕ್ಕೆ ಆಗುದಿಲ್ಲ, ಕಷ್ಟ ಸಾಧ್ಯ ಅಂತ ಹೇಳಿದ್ರು ಅಂತ ಹೇಳ್ಕೊಂಡು ಒಟ್ಟಾರೆ ಒಂದು ನೌಕರರನ್ನ ಪ್ರಚೋದಿಸಿ ಆ, ಅವರನ್ನ ಈಗ ಒಂದು ಮುಷ್ಕರದ ಹತ್ತಿರ ತರಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸಾರಿಗೆ ನೌಕರರು ಮುಷ್ಕರ ಮಾಡಿದ್ರೆ ನಾನು ನಾಯಕತ್ವ ವಹಿಸ್ಕೋತೀನಿ ಅಂತ ಒಬ್ರು ಹೇಳ್ತಾರೆ. ಅವರು ನಾಯಕತ್ವದಲ್ಲಿ ನಲವತ್ತು ವರ್ಷಗಳಿಂದ ಯಾವುದೋ ಒಂದು ಸಮಸ್ಯೆಯನ್ನು ಬಗೆಹರಿಸಿದ್ರು ಅಂತ ಸಾರ್ವಜನಿಕವಾಗಿ ಅವ್ರು ಹೇಳೋದಾದ್ರೆ ನಾನು ಅವ್ರ ಮಾತು ಒಪ್ಪಬಹುದು. ಬೇಕೋ ಬೇಡ, ಇದುವರೆಗೂ ಅವರು ಹಲವಾರು ಸಂದರ್ಭದಲ್ಲಿ ಸ್ಟಾಫ್ ಸ್ಟ್ರೈಕು, ಕರೆ ಕೊಟ್ಟ ಸ್ಟ್ರೈಕು, ಇಂಥ ಯಾವ ಸಂದರ್ಭದಲ್ಲೂ ಸುಮಾರು ಮೂವತ್ತು ವರ್ಷಗಳಿಂದ ಒಂದು ಮೂವತ್ತು ನಲವತ್ತು ಸಾರಿ ಸ್ಟ್ರೈಕ್ ಆಗಿರ್ಬೋದು. ಎಲ್ಲ ಸ್ಟ್ರೈಕ್ಗಳಲ್ಲೂ ನೌಕರರು ಬಲಿಯಾದರೆ ವಿನಃ ಅಧಿಕಾರಿಗಳು ಬಲಿಯಾಗಲಿಲ್ಲ ಅಥವಾ ಸಂಸ್ಥೆಗೇನು ತೊಂದರೆ ಆಗಲಿಲ್ಲ. ಇವರು ಸುಮಾರು ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹನ್ನೆರಡರವರೆಗೂ ಸಾರಿಗೆ ಸಂಸ್ಥೆ ಬಾಗಿಲು ಸಹ ತುಳಿಲಾರದಂಥ ಸ್ಥಿತಿನಲ್ಲಿ ನಡ್ಕೊಂಡು ಬಂತು. ಆ ಕಾರಣಕ್ಕೆ ಇವತ್ತು ಬೆಳಗಾಂ ಚಲೋ ಅಂತ ಹೇಳೋದಾಗ್ಲಿ, ಮುಷ್ಕರಕ್ಕೆ ಕರೆ ಕೊಡ್ತೀವಿ, ಮುಷ್ಕರ ನೀವೆಲ್ಲ ಮಾಡಿ ನಾವು ನಾಯಕತ್ವ ವಹಿಸ್ತೀವಿ ಅನ್ನೋದಕ್ಕಾಗ್ಲಿ ಯಾರೂ ಗಮನ ಕೊಡಬೇಕಾಗಿದ್ದಿಲ್ಲ. ಆ ರೀತಿ ಮತ್ತೆ ಅವ್ರ ಪ್ರಚೋದನೆ ಒಳಗಾದ್ರೆ ಮತ್ತೆ ಕಷ್ಟ ಅನುಭವಿಸ್ಬೇಕಾಗ್ತದೆ ಅನ್ನೋದು ನಿಮ್ಮ ನೆನಪಿರ್ಲಿ. ಬೇಕೋ ಬೇಡವೋ ನನ್ನ ನಲವತ್ತು ವರ್ಷದ ಒಂದು ಈ ಒಂದು ಇದರಲ್ಲಿ ಸಾಕಷ್ಟು ಜನ ನನ್ನ ಪರಿಚಯ, ಬಳಕೆ ಗೊತ್ತಿರೋರು ಆತ್ಮಹತ್ಯೆ ಮಾಡ್ಕೊಂಡ್ರು, ಸತ್ತೋದ್ರು, ಬೀದಿ ಬಿಕಾರಿಗಳಾಗೋದ್ರು. ಇದೆಲ್ಲ ನಾವು ನೋಡಿದ್ದೀವಿ. ಹೊಸ ಜನಾಂಗ, ವಿದ್ಯಾವಂತರಾಗಿದ್ದೀರಿ ನೀವು, ವಯಸ್ಸಿದೆ, ವಿವೇಚನೆ ಬಳಸಿ ಯಾವುದೇ ಕಾರಣಕ್ಕೂ ಯಾರಿಗೂ ನೀವು ಆ, ಆ, ಬಲಿಪಶು ಆಗಬಾರ್ದು. ಆ ಹಿನ್ನೆಲೆಯಲ್ಲಿ ನಾಳೆ ಏನು ಒಂಬತ್ತನೇ ತಾರೀಕು ಹುಬ್ಬಳ್ಳಿ ಚಲೋ ಮಾಡ್ತೀನಿ ಅನ್ನೋದಾಗ್ಲಿ, ಅಥವಾ ಯಾವತ್ತೂ ಅನಿರ್ದಿಷ್ಟ ಮುಷ್ಕರಕ್ಕೆ ಕರೆ ಕೊಡ್ತೀರಿ, ಆ ಕರೆ ಕೊಟ್ಟ ತಕ್ಷಣ ನೀವು ಬಸ್ ನಿಲ್ಲಿಸಿ ಅನ್ನೋದಾಗ್ಲಿ, ಈ ಸಮಸ್ಯೆಗಳಿಗೆ ಖಂಡಿತ ಪರಿಹಾರ ಅಲ್ಲ. ಅದರಿಂದ ನಾವು ಸರ್ಕಾರದ ಜೊತೆಯಲ್ಲಿ, ಮ್ಯಾನೇಜ್ಮೆಂಟ್ ಜೊತೆಯಲ್ಲಿ ಬಹಳ ಸ್- ಒಂದು ಕಾರ್ಡಿಯಲ್ಲಿ, ಅಂದ್ರೆ ಸೌಹಾರ್ದಯುತವಾಗಿ ಮಾತನಾಡಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕೆ ಅವಕಾಶ ಇದೆ. ಅದನ್ನು ಬಳಸ್ಕೊಳ್ಳೋಣ. ಆ ಅದಷ್ಟೇ ಅಲ್ಲ, ಸಂಸ್ಥೆ ಸರ್ಕಾರ ಇವತ್ತು ಏನು ಶಕ್ತಿ ಯೋಜನೆ ಮೂಲಕ ಹೆಚ್ಚಿನ ಆದಾಯ ಗಳಿಸ್ತಾ ಇದೆ ಮತ್ತು ಆ ಪ್ರಣಾಳಿಕೆಯಲ್ಲಿ ಎಲ್ಲ ನೌಕರರ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ಒಂದು ಸೂತ್ರವನ್ನು ಅವರು ಪ್ರಕಟಿಸಿದ್ದಾರೆ. ಇವತ್ತಲ್ಲ ನಾಳೆ ಅದನ್ನ ಪ್ರಕಟಿಸುವವರು, ಅದನ್ನ ಜಾರಿ ಮಾಡುವವರಿದ್ದಾರೆ. ಅದನ್ನು ಜಾರಿ ಮಾಡೋದಾದ್ರೆ ನಮ್ಮೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತವೆ. ಆ ಹಿನ್ನೆಲೆಯಲ್ಲಿ ಯಾವುದೇ ಪ್ರಚೋದನೆಗೆ ಯಾವುದೇ ನೌಕರರು ಒಳಗಾಗಬಾರ್ದು ಮತ್ತು ತಮಗೆ ತೋಚಿದಾಗೆ ಸರ್ಕಾರವನ್ನಾಗಲಿ, ಅಧಿಕಾರಿಗಳನ್ನಾಗಲಿ, ಸಂಘದ ನಾಯಕರುಗಳನ್ನಾಗಲಿ ಟೀಕಿಸೋದು ಬೇಡ. ಒಂದು ಸಂಯಮ ಇರಲಿ, ಸಹನೆ ಇರಲಿ ಮತ್ತು ಶ್ರದ್ಧೆ ಇರಲಿ. ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.